ಕಳೆದ ಎರಡು ತಿಂಗಳಿಂದ ಎಸ್ಕಾಂಗಳಲ್ಲಿ, ಇಂಧನ ಇಲಾಖೆಯಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ವಾಹ್ ವಾಹ್, ಅದ್ಭುತ ಕೆಲಸ ಮಾಡ್ತಾ ಇದೆ. ಸರ್ವರ್ ಇಲ್ಲ, ನೆಟ್ವರ್ಕ್ ಇಲ್ಲ, ಇಂಟರ್ನೆಟ್ ಇಲ್ಲ, ಮಣ್ಣಿಲ್ಲ, ಮಸಿ ಇಲ್ಲ, ಮಣ್ಣಂಗಟ್ಟಿ ಇಲ್ಲ. ನಾಚಿಕೆ ಮರ್ಯಾದಿಲ್ವಾ ಇವನ್ನೆಲ್ಲ ನೀವು ನೋಡ್ತಾ ಇದ್ರೆ? ನೀವೇನು ಮಾಡಬೇಡಿ, ಸುಮ್ಮನೆ ಒಂದು ಗ್ರೀನ್ ಇಂಕು ಬ್ಲೂ ಇಂಕ್ ತಗೊಂಡು ಸೈನ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ನಿಮ್ಗೆ ಲಕ್ಷಾಂತರ ರೂಪಾಯಿ ಸಂಬಳಗಳು ಕೊಡ್ತಾ ಇದ್ದಾರೆ. ಯಾವ ನಮ್ಗೆ ತಲೆ ಮಾಸದವ್ನು ಕೊಟ್ಟಿದ್ದೀರಲ್ಲ ಕಾಂಟ್ರಾಕ್ಟು, ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ತೀನಿ ಅಂತ ಹೇಳ್ತೀರಾ. ನಿಮ್ಮ ಯೋಗ್ಯತೆಗಳಿಗೆ ಇಪ್ಪತ್ನಾಲ್ಕು ದಿನ ಆದ್ರೂ ಒಂದು ಫೈಲ್ ಕ್ಲೋಸ್ ಮಾಡೋಕ್ಕಾಗಲ್ಲ. ಎಸ್ಕಾಮ್ಗಳನ್ನೆಲ್ಲ ಒಕ್ಲೆಬ್ಬಿಸ್ಬಿಟ್ರಲ್ರಿ. ನಿಮ್ಮಲ್ಲಿ ಒಂದು ಕೋಟಿ ರೂಪಾಯಿ ಕಟ್ಟಿದ್ರು ಇವತ್ತಿಗೂ ಮೊಬೈಲ್ ಮೆಸೇಜ್ ಬರಲ್ಲ. ಇನ್ಯಾವ ಥರ ಸಾಫ್ಟ್ವೇರ್ ಸ್ವಾಮಿ ಇದು? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ವಾಣಿ, ನಾನು ಬಳಗಾರ್. ಇವತ್ತು ಕಾಲಮಾನ ಎಷ್ಟು ಫಾಸ್ಟ್ ಆಗಿದೆ, ಪ್ರತಿಯೊಬ್ಬರ ಅನುಭವಕ್ಕೂ ಬರ್ತಾ ಇದೆ. ಇವತ್ತು ಕ್ಷಣಾರ್ಧದಲ್ಲಿ ಯಾರನ್ನು ಬೇಕಾದ್ರೂ ಮಾತಾಡಿಸ್ಬೋದು, ಕ್ಷಣಾರ್ಧದಲ್ಲಿ ಯಾರನ್ನು ಬೇಕಾದ್ರೂ ನೋಡ್ಬೋದು. ಅವರು ಅಮೇರಿಕ ಇರಲಿ, ಈ ಭೂಮಂಡಲದಲ್ಲಿ ಯಾವುದೇ ಭಾಗದಲ್ಲಿ ಇದ್ದರೂ ಇಂಟರ್ನೆಟ್ ಎನ್ನುವ ಒಂದು ಅದ್ಭುತ ಶಕ್ತಿಯಿಂದ ಅವ್ರನ್ನ ಮಾತಾಡಿಸ್ಬೋದು, ಅವ್ರನ್ನ ನೋಡ್ಬೋದು, ಅವರ ಕುಶಲೋಪರಿಗಳನ್ನ ವಿಚಾರಿಸ್ಬೋದು, ಅಥವಾ ತಂತ್ರಜ್ಞಾನದ ಮುಖಾಂತರ ಯಾವ ಕೆಲಸವನ್ನು ಬೇಕಾದರೂ ಎಷ್ಟೇ ಸುಲಭವಾಗಿ ಮಾಡುವಂಥ ಒಂದಿಷ್ಟು ತಂತ್ರಜ್ಞಾನ ಅತಿ ಅದ್ಭುತವಾಗಿ ಮುಂದುವರಿತಾ ಇದೆ. ಒಂದು ಕಾಲಮಾನದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಒಂದು ಸಂದೇಶನ ರವಾನಿಸಬೇಕು ಅಂದರೆ ಪಕ್ಷಿಗಳನ್ನು ಬಳಸ್ತಾ ಇದ್ರು, ಕುದುರೆಯ ಮುಖಾಂತರ, ಮನುಷ್ಯನ ಮುಖಾಂತರ ಒಂದಿಷ್ಟು ಸಂದೇಶಗಳನ್ನ ರವಾನೆ ಮಾಡ್ತಾ ಇದ್ರು, ಪತ್ರ ವ್ಯವಹಾರಗಳನ್ನ ಮಾಡ್ತಾ ಇದ್ರು. ಅದಾದ ಮೇಲೆ ಒಂದು ಇನ್ನೂರು ಮುನ್ನೂರು ಐನೂರು ವರ್ಷಗಳ ಕೆಳಗಡೆ ಒಂದು ಟೆಲಿಫೋನ್ ಎನ್ನುವ ಒಂದು ಅದ್ಭುತ ಸಾಧನ ಬಂತು. ಅದರ ಮುಖಾಂತರ ಜನರ ಕಮ್ಯುನಿಕೇಷನ್ನ ಸುಲಭ ಆಯಿತು. ಅದಾದ ನಂತರ ಮೊಬೈಲ್ ಜಮಾನ ಬಂತು. ಆ ಮೊಬೈಲ್ ಜಮಾನ ಬಂದ ಮೇಲೆ ಇಂಟರ್ನೆಟ್ ಜಮಾನ ಬಂತು. ಆ ಇಂಟರ್ನೆಟ್ ಜಮಾನ ಬಂದ ಮೇಲಂತೂ ಕಾಲ ಮತ್ತು ಮನುಷ್ಯ ಪ್ರತಿಯೊಬ್ಬನು ಬದಲಾಗೋದ, ತುಂಬ ಫಾಸ್ಟ್ ಫಾಸ್ಟಾಗಿ ಕೆಲಸ ಆಗ್ತಿತ್ತು. ನೀವು ಇವತ್ತು ಬ್ಯಾಂಕಿಂಗ್ ಸೆಕ್ಟರ್ಗೆ ಹೋದರೆ ಲಕ್ಷಾಂತರ ರೂಪಾಯಿ ಹಣನ ಕೇವಲ ಒಂದು ಬೆರಳು, ಮೊಬೈಲಲ್ಲಿ ಒಂದು ಬೆರಳನ್ನು ಇಟ್ಟರೆ ಆ ಕ್ಷಣದಲ್ಲೇ ಅವನಿಗೆ ನಾವು ಕಳಿಸ್ಬೇಕಾದಂಥ ಮೊತ್ತ ಅವರು ತಲುಪುತ್ತೆ. ಬ್ಯಾಂಕ್ ಹೋಗ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಇಂಟರ್ನೆಟ್ ಒಂದಿದ್ರೆ ಸಾಕು, ಮೊಬೈಲ್ ಒಂದಿದ್ರೆ ಸಾಕು. ಈ ಒಂದು ಕಾಲಮಾನದಲ್ಲಿ ಇನ್ನೂ ಸರ್ಕಾರಿ ಅಧಿಕಾರಿಗಳು ಮತ್ತು ಸರ್ಕಾರದ ಒಂದಿಷ್ಟು ನೆಟ್ವರ್ಕ್ಗಳು ಮಾತ್ರ ವಾಹ್ ವಾಹ್ ಅದ್ಭುತ ಕೆಲಸ ಮಾಡ್ತಾ ಇದೆ. ಸರ್ವರ್ ಇಲ್ಲ, ನೆಟ್ವರ್ಕ್ ಇಲ್ಲ, ಇಂಟರ್ನೆಟ್ ಇಲ್ಲ, ಮಣ್ಣಿಲ್ಲ, ಮಸಿ ಇಲ್ಲ, ಮಣ್ಣಂಗಟ್ಟಿ ಇಲ್ಲ. ಯಾವ ರೀತಿಯಾದ ಸರ್ವಿಸ್ಗಳನ್ನ ಕೊಡ್ತಾ ಇದ್ದೀರಾ ಸ್ವಾಮಿ? ಯಾವ ಕಾಲಮಾನದಲ್ಲಿ ಇದ್ದೀರಾ? ನಾಚಿಕೆ ಮಾನ ಮರ್ಯಾದಿಲ್ವಾ ಇವನ್ನೆಲ್ಲ ನೀವು ನೋಡ್ತಾ ಇದ್ರೆ? ನಿಮ್ಮ ಕೈಯಲ್ಲಿರುವಂಥ ಇಂಟರ್ನೆಟ್ ಐದು ನಿಮಿಷ ಕೆಲಸ ಮಾಡಿಲ್ಲ ಅಂದ್ರೆ ನಿಮ್ಮ ಕೈಲಿ ತಡಿಯೋಕ್ಕಾಗಲ್ವಲ್ಲ.
ನಿಮ್ಮ ಕಂಪನಿಗಳು ಮತ್ತು ನಿಮ್ಮಲ್ಲೇ ಇರುವಂತಹ ಸಾಫ್ಟ್ವೇರ್ಗಳು, ನೆಟ್ವರ್ಕ್ಗಳು, ಸರ್ವರ್ಗಳು ನೆಟ್ ಕೆಲಸ ಮಾಡ್ತಾ ಇಲ್ಲ ಅಂದರೆ ನಿಮ್ಗೆ ನೋಡ್ಕೋಬೇಕು, ಅದರಿಂದ ಏನಾದ್ರು ಸರಿ ಮಾಡಿಸ್ಬೇಕು, ಇಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಒಂದಿಷ್ಟು ಕಂಪನಿಗಳಿಗೆ ಗುತ್ತಿಗೆ ಕೊಡಬೇಕು. ನಮ್ಮ ಮಾನ ಮರ್ಯಾದೆ ಇಲ್ವಾ? ಯಾವನೋ ಬಂದ ತಲೆ ಮಾಸ್ದವನು ಏನೋ ಒಂದು ಹೇಳ್ದ, ತೋರಿಸ್ದ, ಸ್ವಾಮಿ ಹಿಂಗೈತೆ ಹಿಂಗೈತೆ ನನ್ನ ನೆಟ್ವರ್ಕು ತುಂಬ ಅದ್ಭುತ, ನೀವೇನು ಊಹೆನೂ ಮಾಡ್ಕೊಳ್ಳಿದ್ದಷ್ಟು ಫಾಸ್ಟಾಗಿ ನಾನು ಮಾಡ್ಕೊಡ್ತೀನಿ, ನಿಮಗಿಷ್ಟು ನನಗಿಷ್ಟು, ಈ ಕಾಂಟ್ರಾಕ್ಟ್ ನನಗೆ ಕೊಟ್ಬಿಡಿ ಅಂದರೆ ಮುಗೀತು, ಕಲಾಸ್ ಸೈನ್ ಮಾಡಿ ಗೌರ್ಮೆಂಟ್ ಲೆವೆಲಿಂದ ಹಿಡ್ಕೊಂಡು ಆಫೀಸರ್ ಲೆವೆಲ್ವರೆಗೂ, ಕಾರ್ಪೊರೇಟ್ ಆಫೀಸ್ ಲೆವೆಲ್ವರೆಗೂ ಎಲ್ಲವೂ ಸೈನ್ ಮಾಡಿ ಪಾಸಾಗಿ ಅವನು ಬಂದು ಇರೋ ಸಿಸ್ಟಮ್ನ ಕೂಲಿಗೆಬ್ಸಿ ಗಬ್ಬೆಬ್ಸಿ ಅವನ ಪಾಡಿಗೆ ಅವ್ನು ದುಡ್ಡು ಮಜಾ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಇದನ್ನ ನೀವು ಕಂಡು ಕಾಣದಂಗೆ, ನೋಡು ನೋಡ್ಲಿದ್ದಂಗೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡ್ದಂಗೆ ನಾಟಕಗಳನ್ನ ಮಾಡ್ಕೊಂಡು ಸರ್ವರ್ ಇಲ್ಲ ನಾವೇನ್ರಿ ಮಾಡೋಣ, ಓ ಕಾರ್ಪೊರೇಟ್ ಆಫೀಸ್ಗೆ ಹೇಳ್ರಿ, ಓ ಸಿ ಎಮ್ಗೆ ಹೇಳ್ರಿ, ಓ ಪಿ ಎಮ್ಗೆ ಹೇಳ್ರಿ, ನೀವೇನು ಮಾಡಬೇಡಿ, ಸುಮ್ಮನೆ ಒಂದು ಗ್ರೀನ್ ಇಂಕು ಬ್ಲೂ ಇಂಕ್ಗಳು ತಗೊಂಡು ಸೈನ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ನಿಮ್ಗೆ ಲಕ್ಷಾಂತರ ರೂಪಾಯಿ ಸಂಬಳಗಳು ಕೊಡ್ತಾ ಇದ್ದಾರೆ. ಯಾಕೆ ನಾನು ಈ ಟಾಪಿಕ್ ತಂದೆ ಅಂದರೆ, ನೋಡಿ ಇವತ್ತು ಎ ಐ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಏನಂದ್ರೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇಂಪ್ಲಿಮೆಂಟ್ ಆದಮೇಲೆ ಮನುಷ್ಯನಿಗೆ ಕೆಲಸಗಳೇ ಹೋಗ್ಬೋದು ಅನ್ನುವ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಅಂದ್ರೆ ಅಷ್ಟು ಫಾಸ್ಟ್ ಆಗಿದೆ. ನೀವು ಒಂದು ಫೋಟೋನ ಸರಿ ಮಾಡಬೇಕು, ವಿಡಿಯೋನ ಏನು ರೆಡಿ ಮಾಡಬೇಕು ಅಂದ್ರೆ ಇವಾಗ ಏನು ತುಂಬ ಕಷ್ಟಪಡೋಂಗಿಲ್ಲ, ಒಂದು ಕ್ಲಿಕ್ ಕೊಟ್ಟರೆ ಅದೇ ಎಲ್ಲ ರೆಡಿ ಮಾಡಿಕೊಡುತ್ತೆ. ಅಷ್ಟೊಂದು ಫಾಸ್ಟ್ ಜಮಾನ. ಇವತ್ತು ನಿಮ್ಮ ಮೊಬೈಲಲ್ಲಿ, ನಿಮ್ಮ ಕೈಯಲ್ಲಿ, ನಿಮ್ಮ ಬೆರಳಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನ ಕಳಿಸ್ಬೋದು, ತಗೋಬೋದು. ಆ ಜಮಾನದಲ್ಲಿ ಇದ್ದೀವಿ. ಆದರೆ ಸರ್ಕಾರಿ ಇಲಾಖೆಗಳಲ್ಲಿ, ಸರ್ಕಾರಿ ಕಂಪನಿಗಳಲ್ಲಿ, ಸರ್ಕಾರದಲ್ಲಿರುವಂತಹ ನೆಟ್ವರ್ಕ್ಗಳು ಎಷ್ಟು ವರಸ್ಟಾಗಿದೆ ಅಂದರೆ ಯಾಕೆ ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆ ಇದ್ರ ಬಗ್ಗೆ ಯಾರನ್ನು ಗಮನ ಹರಿಸಲ್ಲ, ಯಾಕೆ ಇದು ಸರ್ಕಾರದ ಲೆವೆಲಲ್ಲೇ ಪ್ರಾಬ್ಲಮ್ ಇದೆಯಾ, ಏನಿದೆ, ಯಾಕೆ ಈ ಮಾತೆಲ್ಲ ಆಡ್ತಾ ಇದ್ದೀನಿ ಅಂದರೆ, ಕಳೆದ ಎರಡು ತಿಂಗಳಿಂದ ಎಸ್ಕಾಂಗಳಲ್ಲಿ, ಇಂಧನ ಇಲಾಖೆಯಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಮಾನ್ಯ bescom ಎಂ ಡಿ ಅವರು ಪತ್ರಿಕಾ ಪ್ರಕಟಣೆ ಕೊಟ್ಟರು, ಹದಿನೈದು ದಿನದಲ್ಲಿ ನೆಟ್ವರ್ಕ್ ಸರಿ ಮಾಡ್ತೀವಿ, ಅಪ್ಡೇಟ್ ಮಾಡ್ತಾ ಇದೀವಿ, ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ, ಹದಿನೈದು ದಿನದಲ್ಲಿ ಮುಗಿದೋಗುತ್ತೆ. ಮುಗಿಲಿಲ್ಲ, ತಿಂಗಳುಗಳು ಕಳೀತು, ಮುಗಿಲಿಲ್ಲ. ಇವತ್ತಿಗಾರು ಮುಗ್ದಿದ್ಯಾ ಅಂದ್ರೆ ಇಲ್ಲ. ಕೇಳಿದ್ರೆ ನಮ್ದೆಲ್ಲ ಸರಿ ಇದೆ, ಕೆಲಸ ಮಾಡೋಂಗೆ ಬರಲ್ಲ ಅಂತಾರೆ. ಸರಿ, ಕೆಲಸ ಮಾಡೋಂಗೆ ಬರಲ್ಲ, ನೀವು ಟ್ರೈನಿಂಗ್ ಕೊಟ್ಟಿದ್ರೆ ಕೆಲಸ ಮಾಡೋಂಗೆ ಎಷ್ಟು ತಿಂಗಳು ಟ್ರೈನಿಂಗ್ ಕೊಟ್ರಿ? ಕರ್ಕೊಂಡೋಗಿ ಆ ಎ I ಟಿಗಳನ್ನ ಅವ್ರನ್ನ ಇವ್ರನ್ನ ಕೂರ್ಸ್ಕೊಂಡು ಟ್ರೈನಿಂಗ್ ಕೊಟ್ರಲ್ಲ, ಅವ್ರಿಗೆಲ್ಲ ಬಂದ್ಬಿಡ್ತದ? ಅಷ್ಟು ನೀವು ಕೊಡೋ ಒಂದು ದಿನದಲ್ಲಿ ಎಲ್ಲ ಕಲ್ತು ಬಿಡ್ತಾರ ಟೆಕ್ನಾಲಜಿ? ಪ್ರಾರಂಭದಲ್ಲಿ ಏನು ಹೇಳಿದ್ರಿ, ಹೊಸದು ಅಪ್ಗ್ರೇಡ್ ಆಗ್ತಿರೋದ್ರಿಂದ ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ ಅಂದ್ರಿ. ಏನು ಹೊಸದು ಅಪ್ಗ್ರೇಡ್ ಮಾಡ್ತೀರಿ ರೀ? ಬೆಂಗಳೂರು ಒಂದು ಸಾಫ್ಟ್ವೇರ್ ಹಬ್ ರೀ.
ಇವತ್ತು ಇಡೀ ಪ್ರಪಂಚವೇ ಬೆಂಗಳೂರಿನ ಮುಂದೆ ತಲೆ ಬಾಗ್ಸುತ್ತೆ ಸಾಫ್ಟ್ವೇರ್ ಇಂಡಸ್ಟ್ರಿಗೆ. ಅಷ್ಟು ಸಾಫ್ಟ್ವೇರ್ ಕಂಪನಿಗಳಿರುವಂತಹ, ಅಷ್ಟು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರುವಂತಹ ಅತಿ ದೊಡ್ಡ ನಗರ ಇಡೀ ವಿಶ್ವದಲ್ಲಿ ಅದು ಬೆಂಗಳೂರು. ಬೆಂಗಳೂರಲ್ಲಿ ಕೂತು ನಿಮ್ಮ ಯೋಗ್ಯತೆಗಳಿಗೆ ಒಂದು ಸಾಫ್ಟ್ವೇರ್ನ ಡೆವಲಪ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೆ ನೀವೆಲ್ಲ ಇಂಜಿನಿಯರ್ಸ್ ಬಿಡಿ. ಅದಕ್ಕೆ ಆ ನಿಮಗೆ ನೀವು ಯಾವ ಅವನಿಗೆ ತಲೆ ಮಾಸದವ್ನು ಕೊಟ್ಟಿದ್ದೀರಲ್ಲ ಕಾಂಟ್ರಾಕ್ಟು, ಅವ್ನು ಯಾವನ್ರಿ ಅವನು? ಅವ್ನು ಸಾಫ್ಟ್ವೇರ್ ಕಂಪನಿಯವನ ಇಲ್ಲಾಂದ್ರೆ ಯಾವ್ದಾದ್ರು ಇದನ್ನ ಏನು ಕಂಪ್ಯೂಟರ್ಗಳು ರಿಪೇರಿ ಮಾಡೋ ಅಂತ ಕರ್ಕೊಂಬಂದು ಕೂರ್ಸಿದಿರಾ? ಅವನಿಗೆ ತಲೆ ಕೂಡ ಗೊತ್ತಿಲ್ಲ ಸಾಫ್ಟ್ವೇರ್ ಬಗ್ಗೆ, ಈ ಒಂದು ಸಿಸ್ಟಮ್ ಬಗ್ಗೆ ಗೊತ್ತಿಲ್ಲ ಅಂದ್ಮೇಲೆ ಅಂಥವ್ನಿಗೆ ಯಾಕೆ ಕೊಟ್ರಿ? ಯಾಕೆ? ವ್ಯವಹಾರ ಸರಿಯಾಗಿ ಆಗಿರ್ಬೇಕು, ಸರ್ಕಾರದಿಂದ ಹಿಡಿದು ನಿಮ್ಮವರೆಗೂ ವ್ಯವಹಾರಗಳು ಸರಿಯಾಗಿ ಆಗಿರ್ಬೇಕು. ಅದಕ್ಕೆ ತಾಮನ್ ತಲೆ ಬುಡ ಇಲ್ದಿರೋ ತಾಮನ್ ಕೂರಿಸ್ಬಿಟ್ರಿ, ಅವ್ನು ಕೊಟ್ಟ. ಇಲ್ಲಿ ಗ್ರಾಹಕರಿಗೆ ಎಷ್ಟು ತೊಂದರೆ ಆಗುತ್ತೆ ರೀ? ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ತೀನಿ ಅಂತ ಹೇಳ್ತೀರಾ, ನಿಮ್ಮ ಯೋಗ್ಯತೆಗಳಿಗೆ ಇಪ್ಪತ್ನಾಲ್ಕು ದಿನ ಆದ್ರೂ ಒಂದು ಫೈಲ್ ಕ್ಲೋಸ್ ಮಾಡೋಕ್ಕಾಗಲ್ಲ. ಇದೇನ್ರಿ ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ಗಳು ಕೊಡೋದು? ಯಾವನ್ರಿ ಅವನು ಕಂಪನಿಯವನು? ಹಾ, ಅವ್ನು ಸಾಫ್ಟ್ವೇರ್ ಅಂದ್ರೆ ಏನಾದ್ರು ಗೊತ್ತಾ ಅವನಿಗೆ? ಅಂತವ್ನಿಗೆ ಹೋಗಿ ನೀವು ಟೆಂಡರ್ಗಳು ಕೊಟ್ಟು ಅವನಿಗೆ ಕೆಲಸ ಮಾಡಿಸಿ ಏನ್ರಿ ಗಬ್ಬೆಬ್ಸ್ಬಿಟ್ರಲ್ರಿ, ಎಸ್ಕಾಮ್ಗಳನ್ನೆಲ್ಲ ಒಕ್ಲೆಬ್ಸ್ಬಿಟ್ರಲ್ರಿ. ಯಾರ್ರೀ ಇದಕ್ಕೆ ಮಹಾಪುರುಷ? ಈ ಟೆಂಡರ್ ಕೊಟ್ಟವನು ಯಾವನು? ಈ ಟೆಂಡರ್ನ ಪ್ರಕ್ರಿಯೆ ಮಾಡಿಸ್ದವನು ಯಾವನು? ಅವ್ನು ಕರ್ಕೊಂಬಂದು ನಿಮ್ ಮುಂದೆ ಕೂರಿಸ್ದವನು ಯಾವನು? ಯಾಕೆ ಹಳೆ ಸಾಫ್ಟ್ವೇರ್ ಚೆನ್ನಾಗಿ ನಡೀತೈತಲ್ಲ, ಅದನ್ನ ಗಬ್ಬೆಬ್ಸಿ ಅಲ್ಲೊಂದೆರಡು ತಿಂಗಳು, ಇದನ್ನ ಗಬ್ಬೆಬ್ಸಿ ಇದೊಂದೆರಡು ತಿಂಗಳು, ಅಪ್ಗ್ರೇಡ್ಗೆ ಒಂದೆರಡು ತಿಂಗಳು. ಇವತ್ತಿಗೂ ನಿಮ್ಮ ಯೋಗ್ಯತೆಗಳಿಗೆ ನೆಟ್ಟಿಗೆ ಮಾಡೋಕ್ಕಾಗಿಲ್ಲ ಅದನ್ನ. ಇವತ್ತಿಗೂ ಎಸ್ ಆರ್ I ಡಿಗಳು ಕ್ಲೋಸ್ ಆಗಲ್ಲ. ಏನು ಡೆವಲಪ್ಮೆಂಟ್ ಮಾಡಿರೋದೇನು? ಏನು ಸುಣ್ಣ ಬಣ್ಣ ಬಳ್ದಿದ್ದೀರಾ ಸಾಫ್ಟ್ವೇರ್ಗೆ? ಏನಾದ್ರೂ ಒಂದು ಆಪ್ಷನ್ ಸರಳವಾಗಿದೆಯಾ? ಇನ್ನೂ ಎರಡು ಆಪ್ಷನ್ಸ್ ಜಾಸ್ತಿ ಮಾಡಿದ್ದೀರಾ. ಒಂದು ಪೇಮೆಂಟ್ ಕ್ಯಾಪ್ಚರ್ಗೆ ಒಂದೇ ಸ್ಟೆಪ್ ಇದ್ದಿದ್ದು ಅವಾಗ, ಎರಡೇ ಸ್ಟೆಪ್ ಇದ್ದಿದ್ದು ಅವಾಗ, ಇವಾಗ ನಾಲ್ಕು ಸ್ಟೆಪ್ ಆಗಿದೆ. ನಾಲ್ಕು ಸರಿ ಅಪ್ರೂವಲ್ ಕೊಡಬೇಕು. ಏ ನಿಮ್ಮಲ್ಲೇ ಕಟ್ಟುವಂಥ ಹಣಕ್ಕೆ ನಿಮ್ಮದೇ ಕೌಂಟ್ರಲ್ಲಿ ತಗೊಂಡು ನಿಮ್ಮದೇ ಕೌಂಟ್ರ್ ರೆಸಿಪ್ಟ್ ಕೊಟ್ಟು ನೀವು ಅದನ್ನು ನಂಬಲ್ಲ. ನಿಮಗೆ ಅಪ್ರೂವಲ್ ಕೊಡೋದಕ್ಕೆ ಎ ಓನೋ ಸೀನಿಯರ್ ಅಸಿಸ್ಟೆಂಟೋ ಜೂನಿಯರ್ ಅಸಿಸ್ಟೆಂಟೋ ಯಾರೋ ಒಬ್ಬರು ಅಪ್ರೂವಲ್ ಕೊಡಬೇಕು. ನಿಮ್ಮ ಪೇಮೆಂಟ್ಗಳು ನೀವೇ ನಂಬಲ್ಲ. ಇನ್ನೇನು ಸಾಫ್ಟ್ವೇರ್ ಅಪ್ಡೇಟ್ ಮಾಡೋದಂದ್ರೆ ಇವತ್ತು ಒಂದು ರೂಪಾಯಿ ತೆಗೆದ್ರೂ ಮೊಬೈಲ್ ಮೆಸೇಜ್ ಬರುತ್ತೆ. ನಿಮ್ಮಲ್ಲಿ ಒಂದು ಕೋಟಿ ರೂಪಾಯಿ ಕಟ್ಟಿದ್ರು ಇವತ್ತಿಗೂ ಮೊಬೈಲ್ ಮೆಸೇಜ್ ಬರಲ್ಲ. ಇನ್ಯಾವ ಥರ ಸಾಫ್ಟ್ವೇರ್ ಸ್ವಾಮಿ ಇದು? ಇದಕ್ಕೆ ಯಾರು ಸ್ವಾಮಿ ಸಂಬಂಧಪಟ್ಟವರು? ಈಗ ಏನು ಕೆಲಸ ಮಾಡ್ತಾ ಇದ್ರಿ ಸ್ವಾಮಿ ಸಾಫ್ಟ್ವೇರಲ್ಲಿ? ಅದೆಂಥದ್ದು ವಿಶ್ವದಲ್ಲೇ ಇಲ್ದಿರುವಂಥ ಸಾಫ್ಟ್ವೇರ್ ನಿಮ್ಮದು, ಎಸ್ಕಾಮ್ಗಳಲ್ಲಿ ಇರೋಂಥ ಸಾಫ್ಟ್ವೇರು. ಹಾಂ, ಯಾವುದೂ ಯಾವುದೂ ಇಲ್ದಿರೋ ಟೆಕ್ನಾಲಜಿ ಅಂದರೆ ಇಪ್ಪತ್ತೈದು ಮೂವತ್ತು ವರ್ಷದ ಕೆಳಗಡೆನೆ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಇಂಥ ಹಲವಾರು ಸಾಫ್ಟ್ವೇರ್ಗಳು ಬಂದೋಯ್ತ್ರಿ. ಇಪ್ಪತ್ತೈದು ಮೂವತ್ತು ವರ್ಷದ ಕೆಳಗಡೆನೆ ಎ ಟಿ ಎಮ್ಗಳು ಬಂದೈತ್ರಿ. ಇನ್ನು ಯಾವುದ್ರಿ ನಿಮ್ದು ಹಳೇ ಅಜ್ಜಿ ಕತೆ ಇದೆಲ್ಲ? ಹಾ, ನಿಜವಾಗ್ಲೂ ಹೇಳ್ತೀನಲ್ಲ, ಜನರ ದುಡ್ಡನ್ನ ದರೋಡೆ ಮಾಡ್ತಾ ಇದ್ದೀರಾ ನೀವೆಲ್ಲ ಸಾಫ್ಟ್ವೇರ್ ಅನ್ನೋ ಒಂದೇ ಒಂದು ಕ ವಿಷಯನ ಇಟ್ಕೊಂಡು. ನಿಜವಾಗ್ಲೂ ದೌರ್ಭಾಗ್ಯ ಇದು.
ಇದು karnataka ದ ಒಂದು ದೊಡ್ಡ ದೊಡ್ಡ ಹಗರಣದಲ್ಲಿ ಒಂದು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಯಾವನೋ ತಲೆ ಬುಡ ಇಲ್ದಿರೋನ್ಗೆ, ಅವನಿಗೆ ಸಾಫ್ಟ್ವೇರ್ನ ಜ್ಞಾನವೇ ಇಲ್ದಿರೋನ್ಗೆ, ಈ ಒಂದು ಟೆಕ್ನಾಲಜಿಯ ಸಣ್ಣ ಎಳ್ಳಷ್ಟು ಜ್ಞಾನ ಇಲ್ದಿರೋನ್ನ ತಾಂಬಂದು ಇವತ್ತು ಅವನ ಕೈಗೆ ಸಾಫ್ಟ್ವೇರ್ ಕೊಟ್ಟು ಇರೋ ಸಾಫ್ಟ್ವೇರ್ನ ಕುಲ್ಗೆಡಿಸಿ ಗಬ್ಬೆಬ್ಸಿ ಇವತ್ತು ಸಿಸ್ಟಮ್ಗಳನ್ನ ಹಾಳು ಮಾಡ್ತಾ ಇದ್ದೀರಾ. ನಿಮ್ಮಲ್ಲಿ ಬರಬೇಕಾದಂಥ ರೀ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಕೆಳಗಡೆ ಇದ್ದಂಥ ಲಕ್ಸರ್ ಬುಕ್ಕಲ್ಲಿ ತೆಗೆದ್ರೆ ಆ ಯಾರ ನಂಬರ್ದು ಫುಲ್ ಡೀಟೇಲ್ಸ್ ಸಿಗ್ತಿತ್ರಿ. ಇವತ್ತು ನಿಮ್ಮಲ್ಲಿ ಒಂದು ಬಿಲ್ಡಿಂಗಿಗೆ ಹತ್ತು ಕನೆಕ್ಷನ್ ಇದ್ರೆ ಒಂದು ನಂಬರ್ ಹೊಡೆದ್ರೆ ಇನ್ನು ಒಂಬತ್ತು ಕನೆಕ್ಷನ್ಸ್ ಡೀಟೇಲ್ಸ್ ಬರಲ್ಲ. ಯಾವ ಥರ ಸಾಫ್ಟ್ವೇರ್ ಸ್ವಾಮಿ ನಿಮ್ಮದು? ಯಾವ ಥರ ಸಾಫ್ಟ್ವೇರ್? ಒಂದು ಪೇಮೆಂಟ್ ಸರ್ಟಿಫಿಕೇಟು ಇವತ್ತು ನಾನು ಇಲ್ಲಿ ಒಂದು ಹೋಗಿ ಪೇಮೆಂಟ್ ಕಟ್ಟಿದ್ದೀನಿ ಅಂದಮೇಲೆ ನಿಮ್ಗೆ ಇಮಿಡಿಯೇಟ್ ಆಗಿ ಮೇಲ್ ಹೋಗ್ಬೇಕು. ಅದಕ್ಕೆ ಯಾಕೆ ಪೇಮೆಂಟ್ ಸರ್ಟಿಫಿಕೇಟ್ಗೆ ಒಂದು ಲೆಟ್ರು? ವರ್ಕ್ ಆರ್ಡ್ರು ಇಲ್ಲಿಂದ ಮುಗಿದ ಮೇಲೆ ವರ್ಕ್ ಆರ್ಡ್ರಿಗೆ ಅಲ್ಲಿ ಹೋಗುತ್ತೆ, ಇಮಿಡಿಯೇಟ್ ಆಗಿ ಮೇಲ್ ಮಾಡಿದ್ರೆ ಮೇಲಾಗುತ್ತೆ. ಅದನ್ನೊಂದು ರೆಡಿ ಮೇ ರೆಡಿ ವರ್ಕ್ ಆರ್ಡರ್ ಕಳಿಸಿ. ಈ ಸೈನ್ ಎಲ್ಲೆಲ್ಲೆಲ್ಲ ಬಂತು, ಇನ್ನೂ ನಿಮ್ಮಲ್ಲಿ ಡೆವಲಪ್ಮೆಂಟ್ ಆಗಲಿಲ್ಲ. ಇನ್ನೂ ಐವತ್ತು ವರ್ಷಗಳ ಮೊನ್ನೆ ಯಾರೋ ಒಬ್ರು ಸಾಹೇಬರು ಹೇಳ್ತಾ ಇದ್ರು, ಇಡೀ ಬೆಂಗಳೂರು ಇಡೀ ಇಂಡಿಯಾದಲ್ಲಿ ಅದ್ಭುತವಾದ ಸಾಫ್ಟ್ವೇರ್ ಟೆಕ್ನಾಲಜಿ ನಮ್ದು ಅಂತ. <laughs> ನಿಮ್ಮ ತಲೆಗಳನ್ನ ನಿಮ್ಮ ಭುಜಗಳನ್ನ ನೀವೇ ತಟ್ಕೋಬೇಕು ಸ್ವಾಮಿ. ಅದು ಯಾವ ರೀತಿಯಾದ ಒಂದು ಅದ್ಭುತ ಸಾಫ್ಟ್ವೇರೋ ಅದ್ಭುತ ಟೆಕ್ನಾಲಜಿನ ಇವತ್ತಿನವರೆಗೂ ಯಾರಿಗೂ ಅರ್ಥ ಆಗಿಲ್ಲ. ನಿಮಗೆ ನಿಮಗೆ ಅನಿಸ್ಬೇಕು, ಎತ್ತವರಿಗೆ ಹೆಗ್ಗಣವೇ ಮುದ್ದು ಅನ್ನಂಗೆ. ಪಾಪ ಏನು ಮಾಡೋಕ್ಕಾಗಲ್ಲ, ಮನೆ ಟಿಜ್ರಿ ತುಂಬಿದಾಗ ಎಲ್ಲವೂ ಚಂದವೇ, ಎಲ್ಲವೂ ಅಂದವೇ, ಹ್ಞೂ ಹಂಗೆ ಇದ್ದಂಗಿದೆ. ಒಟ್ಟಾರೆಯಾಗಿ ಸಾಫ್ಟ್ವೇರಿನ ಒಂದು ಹಿಂಸೆ, ಸಾಫ್ಟ್ವೇರಿನ ಒಂದು ಸಮಸ್ಯೆ ಕಳೆದ ಎರಡು ತಿಂಗಳಿಂದ ಆದರೂ ಇವತ್ತಿನವರೆಗೂ ಅದರ ಬಗ್ಗೆ ಒಂದು ಸಣ್ಣ ಎಳ್ಳಷ್ಟು ಗಮನ ಹರಿಸದ ಹಿರಿಯ ಅಧಿಕಾರಿಗಳು. ಧನ್ಯವಾದಗಳು.